ರಸ್ತೆ ಇದು ಡಾಂಬರ್ ರಸ್ತೆ. ಇದು ಗ್ರಾಮ. ನ್ಯಾಷನಲ್ ಹೈವೇಯಿಂದ ಜಾಗಕ್ಕೆ 3 ಕಿಲೋಮೀಟ್ರ್ ಆಗುತ್ತೆ. ಒಂದು 12 ಗುಂಟೆ ಫಾರ್ಮ್ ಹೌಸು, 12 ಗುಂಟೆ ಕನ್ವರ್ಷನ್ ಲ್ಯಾಂಡು ಫಾರ್ಮ್ ಹೌಸ್ ಇದು. ಡಾಂಬರ್ ರಸ್ತೆಗಿರುವಂಥ ಜಾಗ ಇದು. ಮನೆ ಇದು. ಇದು ಖಾಲಿ ಲ್ಯಾಂಡ್. 12 ಗುಂಟೆನೂ ಕನ್ವರ್ಷನ್ ಆಗೈತೆ. ಜಾಗ ತುಂಬ ಚೆನ್ನಾಗಿದೆ. ಹೈವೇಯಿಂದ ಕೊಳ್ಳೇಗಾಲ ಮಳವಳ್ಳಿ ಟು ಕನಕಪುರ ನ್ಯಾಷನಲ್ ಹೈವೇಯಿಂದ 3 ಕಿಲೋಮೀಟ್ರ್ ಆಗುತ್ತೆ ಒಳಕ್ಕೆ. ಮಂಡ್ಯ ಹಲಗೂರು ಮೇನ್ ರೋಡಿಂದ 2 ಕಿಲೋಮೀಟ್ರ್ ಒಳಕ್ಕಾಗುತ್ತೆ ಜಾಗ. ಒಂದು ಬೋರ್ ಐತೆ. ಜಾಗ ತುಂಬ ಚೆನ್ನಾಗಿದೆ. ಯಾರು ಚಿಕ್ಕದಾಗೆ ಫಾರ್ಮ್ ಹೌಸ್ ಬೇಕು ಅನ್ನೋರಿಗೆ ಇದೊಂದು ಒಳ್ಳೆಯ ಅವಕಾಶ ಇದೆ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ. ಹಲಗೂರಿಂದ 12 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಚಿಕ್ಕದಾದಂಥ ಫಾರ್ಮ್ ಹೌಸ್ ಇದು.